ಆಯ್ತಾ? ಆಯ್ತಾ? ಕೂಗ್ಬೇಕಾ? ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ, ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ, ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಎಷ್ಟಾದಷ್ಟು ಕೊಡ್ತೀನಿ ನೀವು. ಇಲ್ಲಿ ಯಾವ ಊರು ಆದ ತಗೋ, ಇಟ್ಕೋ. 1000 ರೂಪಾಯಿ ಇದೆ. ಆಯ್ತು, ಆಯ್ತು. ಆತ್ಮಹತ್ಯೆ ಮಾಡ್ಕೋಬಾರ್ದು. ಏನೇ ಅದು ಯಾರೇ ಆಗಿರಲಿ ಹೋರಾಟ ಮಾಡಬೇಕು. ಹೋರಾಟ ಮಾಡಿದ್ರೆ ಮಾತ್ರ ಸಾಧ್ಯ. ಹೋರಾಟ ಮಾಡದೆ ಆತ್ಮಹತ್ಯೆ ಸರಿಯಾದ ಕ್ರಮ ಅಲ್ಲ. ನಾವು ಇವತ್ತು ಮೈಕ್ರೋ ಸಾಲ ಇದೆಯಲ್ಲ, ಇದು ಯಮಶೂಲ ಸಾಲ ಅಲ್ಲ, ಇದು ಯಮಶೂಲ. ಯಮನಿಗಿಂತಲೂ ಭಾಳ ಹೆಚ್ಚಾದ ಜನ ಮೈಕ್ರೋ, ಯಮನನ್ನು ಮೀರಿಸಿರ್ತಕ್ಕಂಥವರು ಮೈಕ್ರೋ. ಏನು ಚಕ್ರ ಬಡ್ಡಿ, ಮೀಟರ್ ಬಡ್ಡಿ, ಏನು ಲೆಕ್ಕಾಚಾರ ಇಲ್ಲ. ಕೊಟ್ಟು ಮನೆಗೆ ನುಗ್ತಾ ಇದ್ದಾರೆ, ಬೀಗ ಹಾಕ್ತಾ ಇದ್ದಾರೆ, ಹೊರಗಡೆ ತಳ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ. ಯಾರು ಈ ಸಂಸ್ಥೆಯವರೆಲ್ಲ ವಸೂಲಿಗೆ ರೌಡಿಗಳನ್ನ ಇಟ್ಕೊಂಡಿದ್ದಾರೆ. ರೌಡಿಗಳು ಎದೆ ತೋರಿ ಮನೆ ಮುಂದೆ ಕೂತ್ಕೊಂಡು ಹೆಂಡತಿ ಮಕ್ಕಳುಗಳು ಯಾರ್ಯಾರು ಇರ್ತಾರೆ ಅವ್ರ ಮೇಲೆಲ್ಲ ಜಗಳ, ಹೆದರಿಕೆ, ಬೆದರಿಕೆ ನಡೀತಾ ಇದೆ. ಇಷ್ಟೆಲ್ಲ ಆದರೂ ಇದು ಮುಂದುವರಿತಾ ಇರತಕ್ಕಂಥದ್ದು ಗೌರವ ಅಲ್ಲ. ಬಹುಶಃ ಈ ಮೈಕ್ರೋ ಸಂಸ್ಥೆಗಳಲ್ಲಿ ಹಣವನ್ನು ಇಟ್ಟಿರ್ತಕ್ಕಂಥವರು, ಕಪ್ಪು ಹಣವನ್ನು ಇಟ್ಟಿರ್ತಕ್ಕಂಥವರು ರಾಜಕಾರಣಿಗಳು. ಎಲ್ಲರ ಹಣ ಅವರ ಹತ್ರ ಇದೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಅವರೇ ಬಡ್ಡಿ ರೂಪದಲ್ಲಿ ವಸೂಲು ಮಾಡ್ತಾ ಇದ್ದಾರೆ. ಕೆಲವು ಏನೇನು ಚಿನ್ನದ ಅಂಗಡಿ ಮೋಸ, ಫೈನಾನ್ಸ್ ಮೋಸ, ಕೇರಳ ಅಂಗಡಿಗಳು ಮೋಸ, ಮಂಜುನಾಥ್ ಸಂಸ್ಥೆ ಹೆಸರಿನಲ್ಲಿರೋದು ಮೋಸ, ಬರೀ ಈ ಸಾಲ ಮೋಸ. ಇದರ ವಿರುದ್ಧ ಉನ್ನತ ಮಟ್ಟದ ಹೈಕೋರ್ಟಿನ ನ್ಯಾಯಾಧೀಶರಿಂದ ಸಮಗ್ರವಾಗಿ ತನಿಖೆ ಆಗಲೇಬೇಕು. ಇದಲ್ಲದೆ ಇನ್ನು ಮುಂದುವರೆದರೆ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ತಾ ಇದ್ದೀವಿ, ಯೋಚನೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಈ microfinance ವಿರುದ್ಧ, ಚಕ್ರ ಬಡ್ಡಿ ವಿರುದ್ಧ, ಮೀಟರ್ ಬಡ್ಡಿ ವಿರುದ್ಧ ಹೋರಾಟ. ಸತ್ತು ಆತ್ಮಹತ್ಯೆ ಮಾಡ್ಕೊಂಡಿರೋರಿಗೆ ಕನಿಷ್ಠ 1 ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಕೊಡಬೇಕು. ಕೊಟ್ಟು ಅದು ಅವ್ರ ಕೈಲೇ ವಸೂಲು ಮಾಡಿ, ಫೈನಾನ್ಸ್ ಕಂಪನಿಯವರೇ ಅವರೇ ದುಡ್ಡು ಕೊಡಬೇಕು. ಕೊಡಲಿಲ್ಲ ಅಂತಂದರೆ ಬೇರೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ನೋಡ್ತೇವೆ, ಇನ್ನೂ ಮುಂದುವರೆದ್ರೆ ನಾವೇ ಫೈನಾನ್ಸ್ ಕಂಪನಿಗಳಿಗೆ ನುಗ್ತೇವೆ, ನಾವೇ ಗಲಾಟೆ ಮಾಡ್ತೇವೆ, ನಾವೇ ಎಚ್ಚರಿಕೆ ಕೊಡ್ತೇವೆ, ನಾವೇ ದಾಳಿ ಮಾಡ್ತೀವಿ.
ಒನಕೆ ಏನು ಇವತ್ತು? ಒನಕೆ ಏನು ಏನಕ್ಕೆ ಇವತ್ತು ಒನಕೆ ಚಳುವಳಿ ಏನು?
ಒನಕೆ ಇದೊಂದು ಐತಿಹಾಸಿಕವಾದ್ದು. ಒನಕೆ ಓಬವ್ವ ಚಿತ್ರದುರ್ಗದಲ್ಲಿ ಶತ್ರುಗಳನ್ನ, ಒಬ್ಬೊಬ್ಬರು ಸಂಧಿಯಲ್ಲಿ ಬರ್ತಿದ್ದಂಥ ಶತ್ರುಗಳನ್ನ ಒಡೆದು ಆ ಕಾಲದಲ್ಲಿ ಅದಕ್ಕೆ ಒನಕೆ ಓಬವ್ವ ಅಂತೇಳಿ ಹೆಸರು. ಅದಾದ ಮೇಲೆ ಈ ಒನಕೆ ಜನಸಾಮಾನ್ಯರ, ಸಾಮಾನ್ಯ ಜನರ ಸಂಗಾತಿ, ಸ್ನೇಹಿತ, ಆದರ್ಶ. ಈ ಒನಕೆ ಒಂದು ಕಾಲದಲ್ಲಿ ಇದು ಹಳ್ಳಿಗಾಡಿನ ಜನರ ಸಂಪತ್ತಿದು. ಪ್ರತಿದಿನ ಮೆಣಸಿಕಾಯಿ ಕುಟ್ಟಕ್ಕೆ ಒನಕೆ, ಭತ್ತಕ್ಕೆ ಹುಟ್ಟಕ್ಕೆ ಒನಕೆ, ಅವರೇ ಕುಟ್ಟ ಒನಕೆ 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 ಮತ್ತು ಆ ಒಂದು ಒಳ್ಳು ಹೇಳ್ತಾರಲ್ಲ ಅದು, ಇವು ಅದ್ಭುತವಾದ್ದು. ನಾವಿವತ್ತು ಒನಕೆ ಇದು ನಿಮಗೆ ಎಚ್ಚರಿಕೆ ಕೊಡೋದಕ್ಕೆ ಬಡವರ ಪರವಾಗಿ ಒನಕೆ ಇದು ಅನ್ಯಾಯ ನೀವು ಮಾಡ್ತಾ ಇದ್ದೀರಿ, ನಿಮ್ಮ ವಿರುದ್ಧ ಒನಕೆಯನ್ನು ನಾವು ತೋರಿಸ್ತಾ ಇದ್ದೀವಿ. ಈ ಒನಕೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡೋದಕ್ಕೆ ಒಂದು ಶಕ್ತಿ ಆಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತೇನೆ.
ಈಗ ಸರ್ಕಾರ ಏನು ಕ್ರಮ ತಗೋಬೇಕು ಅಂತ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ?
ಸರ್ಕಾರ ಈಗ ತಮಗೆ ಹೇಳೋದಾದ್ರೆ ನಿಧಾನ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರದವರು ಬಹಳ ಈ ಒಂದು ಮೀಟರ್ ಬಡ್ಡಿಯವರಿಗೆ ಯಾರ್ಯಾರು ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಇವರು ತಕ್ಷಣ ಸಾಮಾನ್ಯ ಜನರ ಮೇಲೆ ತೊಂದರೆ ಕೊಟ್ಟರೆ ಕೂಡಲೇ ಅವರನ್ನ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಒಂದು ಮಸೂದೆ ತರಲೇಬೇಕು.
ಸುಗ್ರೀವಾಜ್ಞೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸುಗ್ರೀವಾಜ್ಞೆ ಮುಖಾಂತರ ಇದನ್ನ ತರ್ತೀವಿ ಅಂತ.
ಹೌದು, ಸುಗ್ರೀವಾಜ್ಞೆನೇ ತರಬೇಕೀಗ. ಯಾಕೆ ಅಸೆಂಬ್ಲಿ ಇಲ್ಲದೆ ಇರೋದ್ರಿಂದ ಸುಗ್ರೀವಾಜ್ಞೆ ತರಬೇಕು. ಈ ಸುಗ್ರೀವಾಜ್ಞೆ ಬಹಳ ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಇಂಥ ಸುಗ್ರೀವಾಜ್ಞೆ ಬಂದಿರಲಿಲ್ಲ ಅಂತ ಹೇಳಬೇಕು. ಆ ಸುಗ್ರೀವಾಜ್ಞೆ ಸಿದ್ದರಾಮಯ್ಯನವರಿಗೆ ಅದು ಕೀರ್ತಿಯನ್ನು ತರ್ತಕ್ಕಂಥ ಸುಗ್ರೀವಾಜ್ಞೆ. ಬಹಳ ಭದ್ರವಾಗಿ ಸುಗ್ರೀವಾಜ್ಞೆಯನ್ನು ತಂದು ಇವರ ಮೇಲೆ ಭಾರಿ ವ್ಯವಸ್ಥಿತವಾಗಿ ಇವರನ್ನೆಲ್ಲ ಬಂಧಿಸ್ಬೇಕು, ಎಲ್ಲ ಜೈಲ್ಗೆ ಹಾಕ್ಬೇಕು, ಸತ್ತವರು 1 ಕೋಟಿ ಕೊಡಲೇಬೇಕು. ಸುಗ್ರೀವಾಜ್ಞೆ ಬೇಗ ಬೇಗ ಮಸೂದೆಯನ್ನು ತರಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ರಾಜಕಾರಣಿಗಳ ಹಣ ಇದೆ ಅಂತೀರಾ, ಅದಂಗೆ ಸುಗ್ರೀವಾಜ್ಞೆ ತರ್ತಾರೋ?
ಖಂಡಿತ ರಾಜಕಾರಣಿಗಳ ಹಣ ಎಲ್ಲರ ಹತ್ರ ಇದೆ ಮತ್ತು ಚಿನ್ನದ ಅಂಗಡಿಯವ್ರ ಹತ್ರ ಇದೆ. ಈಗ ನಮ್ಮ ಚಿನ್ನದ ಅಂಗಡಿಯವ್ರ ಹತ್ರ ಅಲ್ಲೂ ಇಟ್ಟೆ.
ಅಲ್ಲ, ಈಗ ರಾಜಕಾರಣಿಗಳು ಅಲೋ ಮಾಡ್ತಾರ ಅಂತ ತಾವು ಈ ತರ ಅವರೇ ಹಿಂದೆ ಇರೋದ್ರಿಂದ ಸುಗ್ರೀವಾಜ್ಞೆಗೆ ಬೆಂಬಲ ಕೊಡ್ತಾರ?
ಅದೇ ನಾನು ನಿಮ್ಮ ಪ್ರಶ್ನೆ ಯೋಚನೆ ಮಾಡಿದ್ದೀನಿ.
ನೋಡ್ರಿ, 5 ನಿಮಿಷ 5 ನಿಮಿಷ ಮಾಡ್ತೀನಿ,
ಅವರದೇ ಹಣ ಅಲ್ಲಿರೋದ್ರಿಂದ ಅದರ ಮೇಲೆ ದಾಳಿ ಮಾಡೋದಕ್ಕೆ ಅವರು ಯೋಚನೆ ಮಾಡ್ತಾರ ಏನು ಅನ್ನೋದು ಒಂದು ಯೋಚನೆ ಇದೆ.
5 ನಿಮಿಷ ಮಾಡ್ತೀನಿ.
ಆದರೂ ಭಾಳ ನಿಧಾನವಾಗಿ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ನೋಡೋಣ, ಈ ವಾರದಲ್ಲಿ ಮಸೂದೆ ಮಂಡನೆ ಮಾಡಬಹುದು ಅಂತೇಳಿ ತಿಳ್ಕೊಂಡಿದ್ದೀನಿ.